ಹಾಯ್ ಎಲ್ರಿಗೂ ನಮಸ್ಕಾರ. ಸ್ಯಾಂಡಲ್ವುಡ್ನ ಪ್ರತಿನಿತ್ಯದ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ತಪ್ಪದೇ ಕ್ಲಿಕ್ ಮಾಡಿ.
ವೇದಿಕೆ ಮುಂಭಾಗದಲ್ಲಿರುವಂತವರು ದಯಮಾಡಿ ಕೂತ್ಕೊಳ್ಬೇಕು. Hi Srujan, oh my God, hello leading star, ನಮಸ್ಕಾರಪ್ಪ, ಚೆನ್ನಾಗಿದ್ದೀರಾ? ನಾನ್ ನೋಡಿಯಪ್ಪ ತುಂಬಾ ಚೆನ್ನಾಗಿದ್ದೀನಿ. ದಯಮಾಡಿ ಎಲ್ಲರೂ ಕೂತ್ಕೊಳ್ಬೇಕು ಅಂತ ವಿನಂತಿಸ್ಕೊಳ್ತೀನಿ.
ದಯಮಾಡಿ ಎಲ್ಲ ಎಲ್ಲರೂ ಕೂತ್ಕೊಳ್ಳಿ, ಕಾರ್ಯಕ್ರಮನ ಶುರು ಮಾಡೋಣ.
ಕಾರ್ಯಕ್ರಮ ಶುರು ಮಾಡೋಣವಾ? ಹಾ, ಶುರು ಮಾಡೋದಾದ್ರೆ ರಗಡ್ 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 ರಗಡ್.
ಅದ್ಯಾಕ ಅಜ್ಜಿ ಅಷ್ಟು ಸತಿ ರಗಡ್ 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 ಅಂತಿದ್ದೀರಾ?
ಎಫೆಕ್ಟ್ ಚೆನ್ನಾಗಿ ಬರ್ಲಿ ಅಂತ.
ಎಫೆಕ್ಟ್ ಚೆನ್ನಾಗಿ ಬರ್ಲಿ ಅಂತ.
ಎಸ್,
ತುಂಬಾ ಸಂತೋಷ ಅಜ್ಜಿ.
ಯಾ, ನಮ್ಮ ರಗಡ್ ಸಿನಿಮಾ ತಂಡದಿಂದ ಎಲ್ರಿಗೂ ಸುಸ್ವಾಗತವನ್ನು ಬಯಸ್ತೇವೆ. ನಮ್ಮ ಮಾಧ್ಯಮ ಮಿತ್ರರಿಗೆ, ನಮ್ಮ ಟೆಕ್ನಿಷಿಯನ್ಸ್ಗೆ, ಡೈರೆಕ್ಟರ್ಗೆ, ಪ್ರೊಡ್ಯೂಸರ್ಗೆ, ಲೀಡಿಂಗ್ ಸ್ಟಾರ್ ವಿನೋದ್ ಪ್ರಭಾಕರ್ ಅವ್ರಿಗೆ, ಮತ್ತೆ ನಮ್ಮ ಸೃಜನ್ ಅವ್ರಿಗೆ, ಮತ್ತೆ ಇವತ್ತು ವೇದಿಕೆಯನ್ನು ಅಲಂಕರಿಸೋದಕ್ಕೆ ಬಂದಿರುವಂತ ಎಲ್ಲ ಮಹಾನ್ ವ್ಯಕ್ತಿಗಳಿಗೆ ಸುಸ್ವಾಗತವನ್ನ ನಾನು ನಮ್ಮ ರಗಡ್ ಪರವಾಗಿ ಕೋರ್ತಾ ಇದ್ದೇನೆ.
ಎಲ್ರಿಗೂ ಸುಸ್ವಾಗತ.
ನಮ್ಮ ಮಹೇಶ್ ಗೌಡ ಅವರ ಡೈರೆಕ್ಟರ್ ಸಾರ್, ಎಲ್ಲಿದ್ದೀರಾ ಸಾರ್? ಮಹೇಶ್ ಗೌಡ ಅವ್ರ, ಆಹಾ, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ.
ಆಯ್ತಜ್ಜಿ, ಇವಾಗ ಎಲ್ಲರೂ ಬಂದಿದ್ದಾರೆ, ನಾವು ಕಾರ್ಯಕ್ರಮನ ಶುರು ಮಾಡ್ಬೇಕಲ್ವಾ?
ಹಾ ಹಾ, ಕಾರ್ಯಕ್ರಮನ ಸುಮ್ಮನೆ ಹಾಗೆ ಶುರು ಮಾಡೋಕ್ಕಾಗತ್ತಾ?
ಮತ್ತೆ ಹೇಗೆ ಶುರು ಮಾಡೋದಜ್ಜಿ?
ದೀಪವನ್ನ ಬೆಳಗಿಸ್ತಾ ಶುರು ಮಾಡ್ಬೇಕಲ್ವಾ?
ಖಂಡಿತವಾಗ್ಲೂ ದೀಪವನ್ನ ಬೆಳಗಿಸ್ಬೇಕು. ಸೊ ನಮ್ಮ ದೀಪವನ್ನ ಬೆಳಗಿಸೋದಕ್ಕೆ ಯಾರು ಬರ್ತಾ ಇದ್ದಾರೆ ಅಜ್ಜಿ?
ದೀಪ ಬೆಳಗಿಸೋದು ಅಂದ್ರೆ ಏನು?
ಏನು?
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ. ಅಂದ್ರೆ ಕತ್ತಲನ್ನ ದೂರ ಮಾಡುವಂತವ್ರು.
ಹೌದು, ಕತ್ತಲನ್ನ ದೂರ ಮಾಡುವಂತವ್ರು ಯಾರು?
ಗುರುಗಳು.
ಗುರುಗಳು.
ಹಾ,
ಅಂತ ಗುರು ಇಲ್ಲಿ ಯಾರಿದ್ದಾರೆ ಅಜ್ಜಿ?
ಗುರು ಅಂದ್ರೆ ಮೊದಲ ಗುರು ಯಾರು ಎಲ್ರಿಗೂ?
ಮೊದಲ ಗುರು ಯಾರು? ತಾಯಿ.
ನಮ್ಮ ಪ್ರೊಡ್ಯೂಸರ್ ಅವರ ತಾಯಿಯನ್ನ ಬರಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಅನಸೂಯಮ್ಮ ಅವರು ದಯಮಾಡಿ ನಮ್ಮ ಅರುಣ್ ಕುಮಾರ್ ಅವರ ತಾಯಿಯವರ ವೇದಿಕೆ ಮೇಲೆ ಬರಬೇಕು.
ಹೌದು, ನಮ್ಮ ಅರುಣ್ ಕುಮಾರ್ ಅವರ ತಾಯಿಯವರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಹಾಗೆ ನಮ್ಮ Smiling star, laugh ಮಾಡೋದಕ್ಕೆಲ್ಲ ಮಾಡುವಂತ ಸ್ಟಾರ್ ಯಾರು?
Smiling star ಯಾರು?
ಡೈಲಿ ಬಂದು ನಮ್ಗೆ ಕಚಗುಳಿ ಕೊಡೋರು ಯಾರು?
ಯಾರು?
ಸೃಜನ್.
ಸೃಜನ್ ಅವರನ್ನು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು ಅಂತ ಕೇಳ್ಕೊಳ್ತೇನೆ.
ಹಾಗೆ ನಮ್ಮ ಕೆ ವಿ ರಾಜು ಅವರು ನಿರ್ದೇಶಕರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ಕೆ ವಿ ರಾಜು ಅವರು ನಿರ್ದೇಶಕರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು.
ಹಾಗೆ ನಮ್ಮ ರೂಪೇಶ್ ರಾಜಣ್ಣ, ರೂಪೇಶ್ ರಾಜಣ್ಣ ಕರುನಾಡ ಸೇವಕರು ದಯಮಾಡಿ ವೇದಿಕೆ ಮೇಲೆ ಬರಬೇಕು. ಒಂದ್ ನಿಮಿಷ ಫೋಟೋ ತೆಗಿತಾ ಇದ್ದಾರೆ ಸರ್, ಸ್ವಲ್ಪ ಕ್ಲೋಸ್ ಅಪ್ ಅಲ್ಲಿ ತೆಗೀರಿ. ಹಲೋ, thanks sir. ನಗ್ಬೇಕಾ ಸಾಕ ಸರ್? ಕಡಿಮೆನಾ? ಅದು ಸೃಜನ್ ಅವ್ರ ಪಕ್ಕದಲ್ಲಿ ನಿಂತಿದಾರಲ್ಲ, ಎಫೆಕ್ಟ್ ಜಾಸ್ತಿ ಆಗ್ತಾ ಇದೆ ಸರ್. ಸೃಜನ್ ಅವ್ರ ಬೈಯಲ್ಲ ಸರ್.
ಓಕೆ, ಆಮೇಲೆ ಇನ್ಯಾರು ಬರ್ಬೇಕಜ್ಜಿ?
ನೀಲಕಂಠ ಆರ್ ಗೌಡ ಅವರು ಸಮಾಜ ಸೇವಕರು ದಯಮಾಡಿ ವೇದಿಕೆ ಮೇಲೆ ಬರಬೇಕು.
ನೀಲಕಂಠ ಆರ್ ಗೌಡ ಅವರು.
ನಿಶಾ ವಿನೋದ್ ಪ್ರಭಾಕರ್, ಪ್ರತಿಯೊಬ್ಬ ಯಶಸ್ವಿ ಪುರುಷನ ಹಿಂದೆ ಒಬ್ಬ ಮಹಿಳೆ ಇರ್ತಾಳೆ. ಆ ಮಹಿಳೆಯನ್ನ ಇವಾಗ ಸ್ಟೇಜ್ ಮೇಲೆ ದಯಮಾಡಿ ಬರಮಾಡ್ಕೊಳ್ಳೋಣ. ನಿಶಾ ಅವರು ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು. ಹಾಗೆ ನಮ್ಮ ಲೀಡಿಂಗ್ ಸ್ಟಾರ್ ಬನ್ನಿ ಸಾರ್. ಎಸ್, ಸ್ವಲ್ಪ ಅವ್ರ ಹತ್ರ ಮಾತಾಡ್ಬೇಕಾಗಿತ್ತು ನಾನು. ಹಾಗೆ ನಮ್ಮ ಶ್ರೀಮತಿ ಮಿತಾ ಮಹೇಶ್, ಮಿತಾ ಮಹೇಶ್ ಅವರು ಹಾಗೂ ವೇಲು ಸರ್ ದಯಮಾಡಿ ಸ್ಟೇಜ್ ಮೇಲೆ ಬರಬೇಕು. ವೇಲು ಸರ್, ಸರ್ ಒಂದ್ ನಿಮಿಷ, ಹಲೋ ಬನ್ನಿ ಇಲ್ಲಿ. One two three four five six seven. ಹಾ ಹೋಗಿ ಸರ್.
ಏನ್ ಕೌಂಟ್ ಮಾಡ್ತಾ ಇದ್ರಿ?
ಏಟ್ ಪ್ಯಾಕ್ಸ್ ಇದೆಯಾ ಅಂತ.
ಇದೆಯಾ?
ಕರೆಕ್ಟ್ ಆಗಿದೆ, ಆಮೇಲೆ ತೋರಿಸ್ತಾರಂತೆ. ಅಯ್ಯೋ
ಆಯ್ತು ಬಿಡಿ ಅಜ್ಜಿ.
ಹಾ, ದಯಮಾಡಿ ಈಗ ಎಲ್ಲರೂ ದೀಪವನ್ನ ಬೆಳಗಿಸ್ಬೇಕು. ಜ್ಯೋತಿಯನ್ನ ಬೆಳಗಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನ ಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಯಾರೋ ಬತ್ತಿ ಇಟ್ಟಿದ್ದಾರೆ, ದೀಪ ಹಚ್ಚೋರು ಬಂದಿಲ್ಲ. ಹಲೋ ಸಾರ್, ಕ್ಯಾಂಡಲ್ ತಗೊಂಬನ್ನಿ, ಲೈಟ್ನ ಇದೆಯಾ?
ಏನ?
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಸರಿಯಾಗಿ ಫೋಟೋ ತೆಗಿರಪ್ಪ, ಏಟ್ ಪ್ಯಾಕ್ಸ್ ಬರಬೇಕು. ದೀಪವನ್ನ ಬೆಳಗಿದಂತಹ ಎಲ್ಲ ಗಣ್ಯರಿಗೂ, ಆ ನಿಶಾ ಅವರು, ಎಲ್ಲ ಗಣ್ಯರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. Thank you ಅಮ್ಮ. ಅನ್ಸೂಯಮ್ಮ ಅವರು ಅಂದ್ರೆ ನೀವೇನಾ? ನಮ್ಮ ಪ್ರೊಡ್ಯೂಸರ್ ಅವರ ಹಿಂದಿನ ಶಕ್ತಿ ನೋಡಿ ಅನ್ಸೂಯಮ್ಮ ಅವರು.
ಆಯ್ತಜ್ಜಿ.